Hi hello friends, welcome back to my channel Zaishavi Kannada ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೇನು ವಿಶೇಷತೆ ಐತೆ ಅಂತ ನೋಡೋಣ. ನಾವಿವತ್ತು ಸಂಡೇ ಇರೋದ್ರಿಂದ ಹೊರಗಡೆ ಹೊಂಟೀವಿ. ಅಲ್ಲಿ ಏನನ್ನ ತೊಗೊತೀವಿ, ರೇಷನ್ ತೊಗೋಬೇಕು, ಅವನ್ನೆಲ್ಲ ತೊಗೊಂಡು ಬರ್ತೀವಿ. ಹಾಗೆ ಬರ್ರಿ, ನನ್ನ ಮಗಳು ನೋಡ್ರಿ. ಇನ್ಬಿಡು ಬಿಡು, ಇನ್ಬಿಡು ಇನ್ಬಿಡು. ಓಮ್ರಾ ಬುಯ್ ಓಮ್ರಾ, ಹ್ಞೂ ಬಾ ಓಂ ಬರ್ರಿ.
ಮಾತಾಡೇನಲ್ಲ.
ರೈಶಾ, ಹಾಂ ಏನಂತ ಮಾತಾಡ
ನೋಡ್ರಿ, ನಾವು ಹೋಗ್ತಾ ಇದ್ವಿ ಇಲ್ಲಿಂದ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಇದೆ.
ನೋಡಿ ಫ್ರೆಂಡ್ಸ್, ನಾವ್ ಇವಾಗ ಹೋಗ್ತಾ ಇದೀವಿ. ಇನ್ನೇನು ಮೂರ್ನಾಲ್ಕು ಕಿಲೋಮೀಟರ್ ಇದೆ. ಇವಾಗ
ಊರು ಬಂದ್ವಿ ಯಾಕೆ?
ನಾವು ರೇಷನ್ ತಗೊಳಕ್ ಹೋಗ್ತಾ ಇದೀವಿ. ಇನ್ನೇನ್ ಬಂತು ಊರು. ನೋಡಿ, ರೇಷನ್ ತಗೊಂಡ್ಬಿಟ್ಟು ನಾನು ಮತ್ತೆ ನಿಮ್ಗೆ ಸಿಗ್ತೀನಿ. ಮಗಳು ನೋಡ್ರಿ ಇಲ್ಲಿ ಎಷ್ಟು ಸಿಟ್ಟು ಮಾಡ್ಕೊಂಡು ಕುಂತಿದ್ದಾಳೆ. ಯಾಕಂದ್ರೆ ಅವಳಿಗೆ ವೇಲು ಮತ್ತು ಬಾಲು ಮನೆಯಲ್ಲೇ ಇಟ್ಟು ಬಂದ್ವಲ್ಲ, ಅದಕ್ಕೆ ತುಂಬ ಸಿಟ್ಟು ಮಾಡ್ಕೊಂಬಿಟ್ಟಿದ್ದಾಳೆ. ಅವಳು ಏನು ಮಾತಾಡ್ತಾನೂ ಇರಲಿಲ್ಲ, ಅವಳು ಸುಮ್ಮನೆ ಕುಂತ್ಕೊಂಡಿದ್ಲು. ಹಾಗೆ ನಮ್ಮ ಗಾಡಿಗೆ ಪೆಟ್ರೋಲ್ ಪೆಟ್ರೋಲ್ ಹಾಕ್ಸ್ಬೇಕಾಯಿತು. ಆ ಗಾಡಿ ಆ ಗಾಡಿಗೆ ಒಂದು ಲೀಟ್ರ್ ಪೆಟ್ರೋಲ್ ಹಾಕಿದ್ರೆ ಒಂದು ಕಿಲೋಮೀಟ್ರ್ನೂ ಬರಲ್ಲ, ಆ ಥರ ಆಗ್ಬಿಟ್ಟಿದೆ ಅದು. ಅದಕ್ಕೆ ಪೆಟ್ರೋಲ್ ಹಾಕ್ಸ್ಕೊಂಡು ಬಂಕಲ್ಲೇ ಒಂದು ಸಣ್ಣ ಪಾರ್ಕ್ ಇದೆ, ಅಲ್ಲಿ ಆಮೆ ಮತ್ತು ಬಾತುಕೋಳಿ ಎಲ್ಲ ಇದ್ದಾವೆ. ಅವನ್ನ ಸ್ವಲ್ಪ ನೋಡಿಕೊಂಡು ಮತ್ತು ಸೀದಾ ಅಂಗಡಿಗೆ ಹೋಗ್ತೀವಿ. ಅಂಗಡಿಗೆ ಹೋಗಿ ರೇಷನ್ ತೊಗೊಂಡು ಬರ್ತೀವಿ. ಇಲ್ಲಿ ಹೈವೇಲಿ ನೋಡಬೇಕಾದ್ರೆ ತುಂಬ ಸ್ಪೀಡಾಗಿ ಬರ್ತಿರ್ತಾವೆ ಗಾಡಿ, ಹುಷಾರಾಗಿ ಹೋಗ್ಬೇಕು. ನನಗಂತೂ ತುಂಬ ಹೆದರಿಕೆ ಬರ್ತಾವೆ ಇಂಥಲ್ಲಿ ಹೈವೇಲಿ ಹೋಗ್ಬೇಕಂದ್ರೆ. ಈ ಕಡೆ ಹೈವೇಲಿ ನಾನು ಜಾಸ್ತಿ ಹೋಗೋದಿಲ್ಲ. ಇಲ್ಲಿ ನೋಡಿ ಪೆಟ್ರೋಲ್ ಬಂಕ್ ಬಂತು. ಇಲ್ಲಿ ರೋಡ್ ಕ್ರಾಸ್ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಗೊಂಬೆ ಎಷ್ಟು ಚೆನ್ನಾಗಿದಾವ ಅಂತ. ಹಾಗೆ ಇಲ್ಲಿ ಸಣ್ಣ ಪಾರ್ಕ್ ಅಂದ್ವಲ್ಲ, ಇದೆ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಬಾತ್ಕೋಳಿ, ಎರಡು ಬಾತ್ಕೋಳಿ ಸಾಕಿದ್ದಾರೆ. ಹಾಗೆ ಆಮೆನೂ ಕೂಡ ಇದೆ. ನನ್ನ ಮಗಳು ಏನೇನು ಮಾತಾಡ್ತಾರೆ ಕೇಳಿಸ್ಕೊಳ್ಳಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಆಮೆ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಲ್ಲಿ. ತುಂಬ ಸಲ ನೋಡ್ತಾ ಇರ್ತೀವಿ ನಾವು, ಹೋದಾಗೆಲ್ಲ ನೋಡ್ತೀವಿ, ನಾನು ನನ್ನ ಮಗಳು ಇಬ್ಬರು.
ಫುಲ್ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಹಾಗೆ ನನ್ನ ಮಗಳು ಏನೇನು ಮಾತಾಡ್ತಾಳೆ ಅನ್ನೋದನ್ನು ಕೇಳಿಸ್ಕೊಳ್ಳಿ, ನಿಮಗೆ ಇಷ್ಟ ಆಗುತ್ತೆ. ಲಾಸ್ಟಿಗೆ ಕಮೆಂಟ್ ಮಾಡಿ ನೀವು.
ಬೀಳಿಸ್ತಿ. ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಏನು ಪಾಪ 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 thanks ಕೊಡು, thanks thanks ಕೊಡು, thanks ಕೊಡು. ಬಿಡಿ ಬಿಡಿ ಬಿಡಿ. ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಪಾಪ. ಹ್ಮ್ ಅಶಮ್ದೆ. ಹಾ.
ನೋಡಿದ್ರು ಅಲ್ವಾ ನನ್ನ ಮಗಳು ಹೇಗೆ ಮಾತಾಡಿದ್ಲು ಆಮೆ ಜೊತೆಗೆ ಅಂತ. ನೋಡಿ ಇಲ್ಲಿ ಬಾತ್ಕೋಳಿನೂ ಓಡಿ ಹೋಗ್ತಾ ಇದ್ದಾವೆ. ನನ್ನ ಮಗಳು ಹಿಡ್ಕೊಳಕ್ಕೆ ಓಡಿ ಹೋಗ್ತಾ ಇರ್ತಾಳೆ ಯಾವಾಗಲೂ. ಅವಳಿಗೆ ತುಂಬ ಇಷ್ಟ ಇಂಥವು ಪ್ರಾಣಿ ಮತ್ತು ಪಕ್ಷಿ ಕಂಡ್ರೆ ಪಾಪ ಪಾಪ ಅಂತ ಓಡೋಗ್ತಾ ಇರ್ತಾಳೆ. ಈಗ ಪೆಟ್ರೋಲಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್
ಹಾಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿ ಗೊಂಬೆಗಳನ್ನು ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಅವೆಲ್ಲ. ತುಂಬ ಇಷ್ಟ ಆಯಿತು ನೋಡಿ. ಹಾಗೆ ಇಲ್ಲಿ ಊರು ಬಂತು, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀವಿ ನಾವಿವಾಗ. ಅಲ್ಲಿ ಎಳ್ನೀರು ಮಾರ್ತಾ ಇರ್ತಾರೆ ನೋಡಿ, ಬಿಸಿಲಲ್ಲಿ ಎಳ್ನೀರು ಚೆನ್ನಾಗಿರುತ್ತೆ, ತಂಪು ಕಣ್ಣಿಗೆ, ದೇಹಕ್ಕೆ ಕೂಡ ತಂಪು.
ಹ್ಮ್
ಈಗ ರೇಷನ್ ಅಂಗಡಿಗೆ ಬಂದ್ವಿ ನಾವು ರೇಷನ್ ತೊಗೊಳ್ಬೇಕಂತ.
ನಡಿ, ಹೋಗ್ ನಡಿ.
ಎಲ್ಲ ಲೀಸ್ಟ್ ಮಾಡ್ಕೊಂಡು ಬಂದಿರ್ತೀವಿ, ಹಂಗಾದ್ರೆ ತುಂಬ ಈಸಿ ಆಗುತ್ತೆ.
ಈಗ ನಾವು ರೇಷನ್ ಎಲ್ಲ ತಗೊಂಡು ಈಗ ತರಕಾರಿ ತಗೊಂಡಕ ಹೋಗ್ತಾ ಇದೀವಿ. ಆ, ಏನೇನ್ ತರಕಾರಿ ತಗೊಂಡ್ ತಗೊಂತೀವಿ ಅಂತ ತೋರಿಸ್ತೀನಿ ಬನ್ನಿ. ಹ್ಮ್
ಫ್ರೆಶ್ ಫ್ರೆಶ್ ಆಗಿರೋ ತರಕಾರಿ ನೋಡಿ ತುಂಬ ಖುಷಿ ಆಯಿತು ನನಗೂ. ಪ್ರತಿ ಸಲನೂ ಸಲ ಫ್ರೆಶ್ ಆಗಿದ್ದು ನೋಡ್ತಾ ಇರ್ಬೋದು. ಕ್ಯಾರೆಟು ಮತ್ತು ಬೀಟ್ರೂಟು, ದೊಣ್ಣೆ ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಚೆನ್ನಾಗಿದ್ದು. ನಾವು ಟೊಮೊಟೊ ಎರಡು ಕೆ ಜಿ, ಹೀರೆಕಾಯಿ ಮತ್ತು ಆಲೂಗಡ್ಡೆ, ಈರುಳ್ಳಿ ಎಲ್ಲ ತೊಗೊಂಡ್ವಿ ನಾವು ತರಕಾರಿನ.
ಚೆನ್ನಾಗದವಲ್ಪ.
ಬದನೆಕಾಯಿ ತೊಗೊಳ್ಳಿಲ್ಲ ನಾವು, ಸ್ವಲ್ಪ ಚೆನ್ನಾಗಿರಲಿಲ್ಲ ಬದನೆಕಾಯಿನ, ಹಾಗಾಗಿ ಬಿಟ್ಬಿಟ್ಟು ನಾವು ಬದನೆಕಾಯಿ ತೊಗೊಳ್ಳೋದು. ಈಗ ನೆಕ್ಸ್ಟ್ ಹೂವು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಹೂವು ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಹೂವು, ಮಾಲೆ ಎಲ್ಲ ಇತ್ತು ಅಲ್ಲಿ ತರಕಾರಿ ಅಂಗಡಿ ಕಡೆ. ಮಲ್ಲಿಗೆ ಹೂವು, ಸೇವಂತಿಗೆ ಹೂವು ಎಲ್ಲ ಇದ್ದು. ನೆಕ್ಸ್ಟ್ ಇವಾಗ ನಾವು ಎಲ್ಲ ತರಕಾರಿ, ರೇಷನು ಎಲ್ಲ ತೊಗೊಂಡು ತೊಗೊಂಡು ನಾವೀಗ ಬೇಕ್ರಿ ಕಡೆ ಹೋಗ್ತಾ ಇದ್ದೀವಿ.
ಬೇಕ್ರಿಯಲ್ಲಿ ಏನಾದರೂ ತಿಂದ್ಬಿಟ್ಟು ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಹೋಗ್ತಾ ಇದ್ದೀವಿ. ಸಾಯಂಕಾಲ ಹೊತ್ತಾದರೆ ಮಸಾಲೆ ಪುರಿ ಇರುತ್ತೆ, ಮಸಾಲೆ ಪುರಿ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಇವಾಗ ಬೆಳಗ್ಗೆ ಬಂದಿದ್ದೀವಲ್ಲ, ಮಸಾಲೆ ಪುರಿ ಇದ್ದಿಲ್ಲ, ಅದಕ್ಕೆ ನಾವು ಇವಾಗ ಬೇಕ್ರಿ ಕಡೆಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಇಲ್ಲಿ ಚೆನ್ನಾಗಿದೆ ಈ ಬೇಕ್ರಿ. ಹೈವೇಲೇ ಬರ್ತಾ ರೋಡ್, ಮೇನ್ ರೋಡಿಗೆ. ಇಲ್ಲೆಲ್ಲ ವೆಜ್ ಪಪ್ಪು ಮತ್ತು ಐಸ್ ಕ್ರೀಮ್ ತಿನ್ನೋದಕ್ಕೆ ಇಷ್ಟ ನನಗೆ. ಈ ಸರಿ ನಾನು ಐಸ್ ಕ್ರೀಮ್ ತಿನ್ಬೇಕಂತ ಅಂದ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ವೆರೈಟಿ ವೆರೈಟಿ ಐಸ್ ಕ್ರೀಮ್ ಇದ್ದಾವೆ. ಇದರಲ್ಲಿ ನಾನು ಒಂದು ತೊಗೊತೀನಿ.
ಅದು ನೋಡು ಫಸ್ಟ್
ಅದು ಮೂವತ್ತೈದು ರೂಪಾಯಿ ಇತ್ತು. ಅಲ್ಲಿ ವೆರೈಟಿ ವೆರೈಟಿ ಅಂದ್ರೂ ಐವತ್ತು ರೂಪಾಯಿ, ಮೂವತ್ತೈದು ಇಷ್ಟಿದ್ವು.
ಮೂವತ್ತು ರೂಪಾಯಿ ಪಿಂಕ್ ಕಲರ್
ನಾನು ಮೂವತ್ತೈದು ರೂಪಾಯ್ದು ಒಂದು ತೊಗೊಂಡೆ. ಮತ್ತು ಎರಡು ಜ್ಯೂಸು ತೊಗೊಂಡು ಕುಂತ್ ಅಲ್ಲೇ ಕುಂತ್ಕೊಂಡು ತಿಂದ್ವಿ ನಾವು.
ಇಲ್ಲ ಬೇಡ.
ಜಯಶಾ ನಡಿ
ಆ ನೋಡಿ ಇವಾಗ ನಾವು ಎಲ್ಲ ತರಕಾರಿ ರೇಷನ್ ಎಲ್ಲ ತಗೊಂಡ್ವಿ. ಈಗ ಬೇಕರಿನೂ ಐಸ್ ಕ್ರೀಮು ಮತ್ತೆ ಜ್ಯೂಸ್ ಎಲ್ಲ ಕುಡ್ದಾಯ್ತು. ಇವಾಗ ಮನೆಗೆ ಹೋಗ ಮನೆಗೆ ಹೋಗ್ಬೇಕು ನಾವು. ಆ ಮನೆಗೆ ಹೋಗ್ಬೇಕು.
ಕೈಲಿ ಇರ್ತಾವ.
ನೋಡಿ ಇವಾಗ ನಾವು ತರಕಾರಿ ರೇಷನ್ ಎಲ್ಲ ತಗೊಂಡು ಮನೆಗೆ ಹೋಗ್ತಾ ಇದೀವಿ. ಆ ಹೊರಗಡೆ ರೈಡಿಂಗ್ ಮಾಡ್ಬೇಕಂದ್ರೆ ತುಂಬಾ ಇಷ್ಟ ಆಗುತ್ತೆ ನನಗೆ. ಆ ನಿಮ್ಗೂ ಹೊರಗಡೆ ಹೋಗ್ಬೇಕಂದ್ರೆ ತುಂಬಾ ಇಷ್ಟ ತುಂಬಾ ಇಷ್ಟನಾ ಅಂತ ನನ್ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಆ ನಾವ್ ಅವಾಗ ಅವಾಗ ಹೋಗ್ತಾನೆ ಇರ್ತೀವಿ ಹೊರಗಡೆ, ಎರಡ್ ದಿನಕ್ಕೊಮ್ಮೆ ಮೂರ್ ದಿನಕ್ಕೊಮ್ಮೆ. ಹಾಗೆ ನೇಚರ್ ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ ಹಿಂದೆ ತೋರಿಸ್ತೀನಿ ರೀ.
ನೋಡ್ರಿ ಇಲ್ಲಿ ಗಿಡ ಮರಗಳು ಎಷ್ಟು ಚೆನ್ನಾಗಿ ಬೆಳೆದಿವೆ, ಎಷ್ಟು ಹಸಿರಾಗಿ ಕಾಣ್ತಾ ಇದೆ ಅಂತ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಹೈಟಲ್ಲಿ ಬೆಳೆದಿರ್ತವೆ ಅಂತಂದರೆ ನೋಡಿದರೆ ನಮಗೆ ಖುಷಿ ಆಗುತ್ತೆ. ತುಂಬ ಹೈಟಲ್ಲಿ ಬೆಳೆದಿರ್ತವೆ. ಹಾಗೆ ಈ ಕಡೆ ತೋಟಗಳು ಮಾಡೋದೇ ಹೆಚ್ಚು. ಅಡಿಕೆ ತೋಟ ಆಗಿರ್ಬೋದು, ಬಾಳೆ ತೋಟ ಆಗಿರ್ಬೋದು, ತೆಂಗಿನ ತೋಟ, ಇಂಥವೆಲ್ಲ ಹೆಚ್ಚಾಗಿ ಇಲ್ಲಿ ಬೆಳೀತಾರೆ ಅಂತಲೇ ಹೇಳ್ಬೋದು. ನಿಮಗೆ ತೋರಿಸ್ತೀನಿ, ನಿಮಗೂ ಇಷ್ಟ ಆಗುತ್ತೆ ನೋಡಿ. ಹಾಗೆ ನುಗ್ಗೆ ನುಗ್ಗೆಕಾಯಿ ಗಿಡನೂ ಇದ್ದಾವೆ ನೋಡಲ್ಲಿ. ಇಲ್ಲಿ ಬಾಳೆ ತೋಟ ಆಗಿರ್ಬೋದು, ಅದ್ರ ಮಧ್ಯೆ ಮಧ್ಯದಲ್ಲಿ ಅಡಿಕೆ ಗಿಡನೂ ಹಾಕಿರ್ತಾರೆ. ಅಲ್ಲಿ ಎರಡೂ ಮಾಡಿರ್ತಾರೆ, ಅಡಿಕೆ ತೋಟ ಮತ್ತು ಬಾಳೆ ತೋಟ ಎರಡೂ ಮಾಡಿರ್ತಾರೆ. ಇಲ್ಲಿ ತೆಂಗಿನ ತೆಂಗಿನ ತೋಟ ಇದೆ ನೋಡಿ. ಇದ್ರ ಮಧ್ಯೆ ಮಧ್ಯದಲ್ಲೇ ಇಲ್ಲಿ ಅಡಿಕೆ ಇದು ಗಿಡ ಇರ್ತಲ್ವ, ಅದನ್ನು ಹಚ್ಚಿರ್ತಾರೆ ಇಲ್ಲಿ. ಇಲ್ಲಿ ಹಾಗೆ ಮಾವಿನ ತೋಟ ಬಂತು ನೋಡಿ. ಮಾವಿನ ತೋಟ ಎಷ್ಟು ಚೆನ್ನಾಗಿದೆ ನೋಡಿ, ಭಾಳ ಹಚ್ಚಿದ್ದಾರೆ ಇಲ್ಲಿ ಮರಗಳನ್ನು.
ಹಾಗೆ ಪಪ್ಪಾಯ ಗಿಡನೂ ಬರ್ತಾ ಅದ್ರ ಮಧ್ಯೆ ಮಧ್ಯದಲ್ಲಿ ಅಡಿಕೆ ಗಿಡನೂ ನೆಟ್ಟಿರ್ತಾರೆ, ಎರಡೂ ಮಾಡಿರ್ತಾರೆ ನೋಡಿ. ನೋಡಿ, ಒಂದೊಂದ್ಸಲಿ ಹೋಗ್ಬೇಕಾದ್ರೆ ಮಲಗ್ತಾಳೆ, ಈ ಸರಿ ಬರಬೇಕಾದ್ರೆ ಮಲಗಿದಾಳೆ ನೋಡಿ. ಎಲ್ಲ ಜ್ಯೂಸು ಐಸ್ ಕ್ರೀಮ್ ತಿಂದು ಇವಾಗ ಮಲ್ಕೊಂಡಿದ್ದಾಳೆ.
ನೋಡಿ ಫ್ರೆಂಡ್ಸ್, ಇವಾಗ ಫೈನಲ್ ಆಗಿ ನಾವು ಮನೆಗೆ ಬಂದ್ ಮನೆಗೆ ಬಂದ್ವಿ. ಈಗ ರೇಷನು ಮತ್ತೆ ತರಕಾರಿ ತಗೊಂಡ್ ಬಂದಿದ್ವಲ್ಲ, ಅವನ್ನೆಲ್ಲ ಜೋಡಿಸ್ಬಿಟ್ಟು ನಿಮಗೆ ಸಿಗ್ತೀನಿ. ಸ್ವಲ್ಪ ಟಯರ್ಡ್ ಆದಂಗೆ ಆಗಿದೆ. ಹಾಗೆ ನೋಡಿ ನನ್ನ ಮಗಳು ಕೂಡ ಮಲಗಿದ್ದಾಳೆ. ಈಗ ಸ್ವಲ್ಪ ಮುಖ ತೊಳೆದು ಸ್ವಲ್ಪ ರೆಸ್ಟ್ ಮಾಡಿ ನಿಮಗೆ ಸಿಗ್ತೀನಿ ಆಮೇಲೆ. ನೋಡಿದ್ರಲ್ಲ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನಾನು. ಯಾರೆಲ್ಲ ನೋ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಅಂತಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ನಾಳಿನ ವಿಡಿಯೋ ಜೊತೆಗೆ ಸಿಗ್ತೀನಿ. Take care and bye bye.